ನಮಸ್ಕಾರ ಗುರುವೇ, welcome back to the ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಒಂದು ಡ್ರೋನ್ನ ಬುಕ್ ಮಾಡಿದ್ದೆ, ಅದ್ರ ರಿವ್ಯೂ ಈ ವಿಡಿಯೋ ಆಗಿರುತ್ತೆ ನೋಡಿ. ಫಸ್ಟು ಈ ಥರ ಒಂದು ಬಾಕ್ಸ್ ಬಂದಿದೆ, ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು ನಾನು ಈ ಡ್ರೋನ್ನ. ಬಾಕ್ಸ್ ಒಳಗೆ ಅನ್ಬಾಕ್ಸ್ ಮಾಡ್ತಾ ಹೋಗೋಣ ಏನೇನು ಕೊಟ್ಟಿದ್ದಾರೆ ಅಂತ ಒಂದೊಂದೇ. ಇದನ್ನು ತೆಗೆದಾದ್ಮೇಲೆ ಮತ್ತೆ ಈ ಥರ ಒಂದು ಡ್ರೋನ್ ಸೇಫ್ಟಿಗೆ ಡ್ರೋನ್ ಬ್ಯಾಗ್ನ ಕೊಟ್ಟಿದ್ದಾರೆ. ಒಂಥರ ಚೆನ್ನಾಗಿದೆ ಕ್ವಾಲಿಟಿ. ಈ ಡ್ರೋನ್ ಕೇವಲ ನಾನು ತರಿಸಿದ್ದು ಬರೀ ಸಾವಿರದ ಎಂಟುನೂರು ರೂಪಾಯಿಗೆ ಅಮೆಝಾನಲ್ಲೇ, ಯಾವುದೇ ರೀತಿ ಫೇಕ್ ವೆಬ್ಸೈಟ್ ಇಂಟಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಡ್ರೋನ್ನ ನೋಡಿದೆ ಗುರು, ಇದ್ರೊಳಗೆ ಈ ಥರ ಐತೆ. ನೆಕ್ಸ್ಟು ಎಲ್ಲ ಒಂದೊಂದೇ ತೆಗಿತಾ ಹೋಗೋಣ ಇದ್ರ ಫ್ಯಾನ್ಗಳನ್ನೆಲ್ಲ. ರಿಮೋಟ್ನ ನೋಡಿ ಈ ಥರ ಐತೆ, ರಿಮೋಟ್ ಕಂಟ್ರೋಲ್ ಡ್ರೋನ್ದಿದು. ಮತ್ತು ಸ್ವಲ್ಪ ಎಕ್ಸ್ಟ್ರಾ ಸ್ಪೇರ್ಸ್ ಪಾರ್ಟ್ಸ್ಗಳ್ನ ಕೊಟ್ಟಿದ್ದಾರೆ ಡ್ರೋನ್ದು, ಅಂದರೆ ಒಂದೆರಡು ರೆಕ್ಕೆಗಳು ಎಲ್ಲ. ಈಗ ಡ್ರೋನ್ನ ನೋಡೋಣ, ಒಂದೊಂದೇ ರೆಕ್ಕೆಗಳನ್ನ ಆಚೆ ತೆಗೆದು ಯಾವ್ಯಾವ ರೀತಿ ಐತೆ. ಬಿಲ್ಡ್ ಕ್ವಾಲಿಟಿ ಪರವಾಗಿಲ್ಲ, ಸಾವಿರದ ಎಂಟುನೂರು ರೂಪಾಯಿ ರೇಂಜಿಗೆ ಆರಾಮಾಗಿ ತಗೊಬೋದು. ಫಸ್ಟು ವೀಡಿಯೋ ನೋಡಿ ಫುಲ್ಲು ತಗೊಬೋದಾ, ವೀಡಿಯೋ ಕ್ವಾಲಿಟಿ ಹೆಂಗೈತೆ ಅಂತ ವೀಡಿಯೋನ ಆರಿಸು ಕೂಡ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಕ್ಯಾಮ್ರಾ ಇಲ್ಲಿ ಎಷ್ಟು ಯಾವ ಲೆವೆಲಿಗೆ ಬೇಕಲ್ಲಿ ಕಂಟ್ರೋಲ್ ಮಾಡ್ಕೊಬೇಕು. ನೀವೇನಾದರೂ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು, ಒಂದು ಲೈಕ್ ಹಾಕು ಗುರು, ವೀಡಿಯೋಗೆ ಒಂದು ಕಮೆಂಟ್ ಹಾಕು ಗುರು. ಮತ್ತು ಇಲ್ಲಿ ಮೊಬೈಲ್ನ ಫಿಕ್ಸ್ ಮಾಡ್ಕೊಳೋದು ನೋಡ್ಬೋದು. ಮತ್ತು ಇಲ್ಲಿ ಕಂಟ್ರೋಲರ್ಗೆ ಶೆಲ್ನ ಹಾಕಬೇಕು, ಮೂರು ಶೆಲ್ನ ಹಾಕಬೇಕಾಗಿ ಬರುತ್ತೆ ಈ ಜಾಗದಲ್ಲಿ, ಹಿಂದ್ಗಡೆ ಕ್ಯಾಪ್ನ ಬಿಚ್ಚಿ. ಮತ್ತು ಇದಾಗಿತ್ತು ರಿಮೋಟ್ ಬಗ್ಗೆ. ಈಗ ಏನೇನು ಎಕ್ಸ್ಟ್ರಾ ಸ್ಪೇರ್ಸ್ ಪಾರ್ಟ್ಸ್ಗಳನ್ನ ಕೊಟ್ಟಿದ್ದಾರೆ ಅಂತ ನೋಡೋಣ. ಅದರಲ್ಲಿ ಫ್ಯಾನ್ಗೆ ಬಂದು ಸೇಫ್ಟಿ ಗಾರ್ಡ್ಗಳನ್ನ ಕೊಟ್ಟಿದ್ದಾರೆ. ಕೆಳಗಡೆ ಇದು ಸ್ಟ್ಯಾಂಡಿಂಗ್ಸ್ದು, ಕೆಳಗಡೆ ಡ್ರೋನ್ ಲ್ಯಾಂಡ್ ಆಗ್ಬೇಕಾದ್ರೆ ಅದ್ರ ಕೆಳಗೆ ಹಾಕೋದು. ಮತ್ತು ಅದಾದಮೇಲೆ ಶೆಲ್ದು ಬ್ಯಾಟ್ರಿ ಚಾರ್ಜ್ ಹಾಕೋದು, ಮತ್ತು ಅದು ಸ್ಕ್ರೂಗಳ್ನ ಬಿಚ್ಚೋದು, ಎರಡು ರೆಕ್ಕೆ, ಇಷ್ಟು ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಎಕ್ಸ್ಟ್ರಾ ಸ್ಪೇರ್ ಆಗಿ ಇದೊಂದು ಡ್ರೋನ್ಗೆ. ನೀವು ಸಾವಿರದ ಎಂಟುನೂರು ರೂಪಾಯಿಗೆ ಆರಾಮಾಗಿ ಟ್ರೈ ಮಾಡ್ಬೋದು. ಒಂದು ಸತಿ ಸುಮ್ಮನೆ ಆರಿಸಿ ನೋಡ್ತೀನಿ ಆದರೆ. ನೀವೇನಾದರೂ ಈ ಡ್ರೋನ್ ಬಗ್ಗೆ ಎಕ್ಸ್ಟ್ರಾ ತಿಳ್ಕೊಬೇಕು ಅಂದರೆ ಇಲ್ಲಿ ಕ್ಯೂ ಆರ್ ಕೋಡು ಕೂಡ ಕೊಟ್ಟಿದ್ದಾರೆ, ಒಂದು ನೋಟ್ ಇರ್ತಕ್ಕಂಥ ಒಂದು ಸ್ಲಿಪ್ನ ಕೊಟ್ಟಿದ್ದಾರೆ, ಇದರಲ್ಲೆಲ್ಲ ಹಾಕಿದ್ದಾರೆ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈಗ ಡ್ರೋನಿಗೆ ಬನ್ನಿ, ಬ್ಯಾಟ್ರಿನ ಹಾಕೋಣ. ಇಲ್ಲಿ ಮುಂದೆಗಡೆ ಕ್ಯಾಪ್ ಬಿಚ್ಚಿ ಬ್ಯಾಟ್ರಿನ ಇಂಪುಟ್ ಮಾಡಾದಮೇಲೆ ಕೆಳಗಡೆ ಇದು ಸ್ಟ್ಯಾಂಡಿಂಗಿಗೆ ಹಾಕಬೇಕು. ರೆಕ್ಕೆಗಳು ತಿರುಗುವಾಗ ಏನಾದರೂ ಪ್ರಾಬ್ಲಮ್ ಆಗಿ ತಡಿ, ಏನಾದರೂ ಮರ ಗಿಡ ಸಿಕ್ಕಿದ್ರೆ ತಡೆಯೋದು ಮುರಿದೋಗ್ಬಾರ್ದು ಅಂತ ಇವನ್ನ ಹಾಕೋದು. ಸೇಫ್ಟಿಗೆ ರೆಕ್ಕೆ ಗಾರ್ಡ್ಗಳಿವು. ಇಷ್ಟನ್ನು ಹಾಕ್ಕೊಳ್ಳಿ, ಕ್ಲೀನಾಗಿ ಫಿಟ್ ಮಾಡ್ಕೊಳ್ಳಿ, ಸಡನ್ನಾಗಿ ಮುರಿದಾಕೊಂಬೇಡ್ರಿ, ಆರಾಮಾಗಿ ಹಾಕ್ಕೊಳ್ಳಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಇದೇ ರೀತಿ ಹೆಚ್ಚಿನ ಟೆಕ್ ವೀಡಿಯೋಸ್ಗಳಿಗಾಗಿ ಅನ್ಬಾಕ್ಸಿಂಗ್ ವೀಡಿಯೋಸ್ನ ಮಾಡ್ತಾಯಿರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈಗ ಬನ್ನಿ ಕಂಟ್ರೋಲರ್ಗೆ ಶೆಲ್ನ ಹಾಕೋಣ. ನೋಡಿರಿ, ಕಂಟ್ರೋಲರ್ಗೆ ಮೂರು ಶೆಲ್ನ ಹಾಕಬೇಕು, ಹಾಕ್ತಾಯಿದ್ದೀನಿ.
ಮತ್ತು ಈ ಕ್ಯಾಪ್ನ ಹಾಕ್ಕೊಳ್ಳಿ, ಶೆಲ್ ಬಿದ್ದೋಗ್ದಂಗೆ. ಮತ್ತು ಇದು ಮೊಬೈಲ್ನ ಇಕ್ಕೊಳ್ಳೋಕ್ಕೆ ನೋಡಿ, ಇಲ್ಲಿ ಚಾ ಲೈಟಿಂಗ್ಸ್ ಕೂಡ ಬರ್ತಾ ಇದೆ ಕಂಟ್ರೋಲರಲ್ಲಿ. ಈಗ ಡ್ರೋನ್ನ ಆನ್ ಮಾಡೋಣ. ಈ ಬಟನ್ ನೋಡಿದ್ರೆ ಡ್ರೋನ್ ಆನ್ ಆಯಿತು. ಮತ್ತು ಈಗ ನೋಡ್ತಾ ಇರ್ಬೋದು, ಡ್ರೋನಲ್ಲಿ ಎರಡು ಲೈಟ್ ಕೂಡ ಬ್ಲಿಂಕ್ ಆಗ್ತಾ ಇದೆ. ಈಗ ಡ್ರೋನ್ ರೆಡಿ ಆಗಿದೆ ಹಾರೋದಕ್ಕೆ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ನಿಮಗೇನಾದರೂ ಡ್ರೋನ್ ಹಾರ್ಸೋಕ್ಕೆ ಬರಲ್ಲ ಅಂದರೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಡ್ರೋನ್ ಹಾರ್ಸೋದು ಅಂತ. ಅದನ್ನು ಒಂದು ವೀಡಿಯೋ ಮಾಡಾಕ್ತೀನಿ. ಯಾವ್ಯಾವ ಬಟನ್ ಹೊಡೆದ್ರೆ ಯಾವ ಥರ ಹಾರೋಗುತ್ತೆ, ಹಾರಾಡ್ಸೋದು, ಕಂಟ್ರೋಲ್ ಮಾಡೋದು ಯಾವ ಥರ ಅಂತ ಕನ್ನಡದಲ್ಲಿ ಹೇಳ್ಕೊಡ್ತೀನಿ. ನೋಡ್ಬೋದು, ಡ್ರೋನ್ ಫ್ಯಾನ್ಗಳೆಲ್ಲ ರನ್ನಿಂಗ್ ಆಗ್ತಾಯಿದೆ, ಮೇಲಕ್ಕೂ ಕೂಡ ಮೂವ್ ಆಗ್ತಾಯಿದೆ, ಡ್ರೋನ್ ವರ್ಕ್ ಆಗ್ತಾಯಿದೆ. ಈ ಡ್ರೋನ್ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಡ್ರೋನ್ ಬುಕ್ ಮಾಡೋ ಲಿಂಕ್ ಕಳಿಸ್ತೀನಿ. ಬುಕ್ ಮಾಡಿ ನೀವು ತರಿಸ್ಕೊಳ್ಳಿ. ಟ್ರೈ ಮಾಡೋಣ ಬನ್ನಿ. ಈಗ ಆರಿಸಿ ನೋಡಿ, ಮೂವ್ ಆಗ್ತಾಯಿದೆ. ಈಗ ಬನ್ನಿ ಆರಿಸೋಣ ಆಚೆ ಹೋಗಿ.
ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸುಪ್.
ನೋಡು ಗುರು, ಆಚೆ ಹಾರಿಸ್ತಾ ಇದ್ದೀವಿ. ನೂರು ಮೀಟ್ರ್ವರೆಗೂ ಹಾರುತ್ತೆ ಅಂತ ಇದ್ರಲ್ಲಿ ಕೊಟ್ಟಿದ್ದಾರೆ. ಮೇಲೆಗಡೆ ಕೂಡ ಹೋಗ್ತಾ ಇದೆ, ಚೆನ್ನಾಗಿ ಹಾರ್ತಾ ಇದೆ. ಈ ಒಂದು ವಿಡಿಯೋದಲ್ಲಿ ಡ್ರೋನ್ ನೀವು ಹಾರಿಸ್ತಾ ಇರೋದು ನೋಡ್ಬೋದು. ವರ್ಕ್ ಆಗ್ತಿದೆ ಗುರು. ಸಾವಿರದ ಎಂಟುನೂರು ರೂಪಾಯಿಗೆ ಆರಾಮಾಗಿ ತಗೊಬೋದು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ ಅಂತ ಹೇಳ್ತಾ, ಯಾರಾದರೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೋಸ್ಕರ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತ, ಮತ್ತೆ ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ಗ್ಯಾಜೆಟ್ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳೋಣ. ಅಲ್ಲಿವರೆಗೂ thank you so much video ನೋಡಿದ್ದಕ್ಕೆ. ಇಷ್ಟೊತ್ತವರೆಗೂ ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದೆ ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.